ನಾವು ಸಾಮಾನ್ಯವಾಗಿ ಉಪಯೋಗಿಸ್ತಕ್ಕಂಥ cake ಎಷ್ಟು ಅಪಾಯಕಾರಿ ಅಂತ ನಿಮ್ಗೆ ಏನಾದ್ರೂ ಗೊತ್ತಾ? ಈಗೀಗಂತೂ ಯಾವುದೇ ರೀತಿಯ ಫಂಕ್ಷನ್ ಇರಲಿ, ನ್ಯೂ ಇಯರ್ ಇರಲಿ, ಬರ್ತ್ಡೇ ಇರಲಿ, ವೆಡ್ಡಿಂಗ್ ಆನಿವರ್ಸರಿ ಇರಲಿ, ಅಂದ್ರೆ ಏನೇ ಒಂದು ಫಂಕ್ಷನ್ ಇದ್ರೂ ಕೂಡ ಅದರಲ್ಲಿ cake ಕಟ್ ಮಾಡ್ತಕ್ಕಂಥದ್ದು ಸರ್ವೇ ಸಾಮಾನ್ಯವಾಗಿ ಹೋಗ್ಬಿಟ್ಟಿದೆ. ಈಗ ಇಷ್ಟು ದಿವಸ ಬಿಟ್ಟು ಈ ಬಗ್ಗೆ ಜನರಲ್ಲಿ ಪ್ರಶ್ನೆ ಹುಟ್ಟುತ್ತಾ ಇದೆ ಅಂತ ಅಂದ್ರೆ ಇದಕ್ಕೊಂದು ಬಲವಾದ ಕಾರಣ ಇದೆ. ಏನದು? ನಿಮಗೆ ಗೊತ್ತಿದ್ದ ಹಾಗೆ ರೀಸೆಂಟ್ ಆಗಿ ಒಂದು ಪಂಜಾಬ್ನಲ್ಲಿ ಒಂದು ಇನ್ಸಿಡೆಂಟ್ ನಡೀತು. ಏನಂದ್ರೆ ಹತ್ತು ವರ್ಷದ ಒಂದು ಹೆಣ್ಣು ಮಗು ತನ್ನ ಬರ್ತ್ಡೇನ ಆಚರಿಸ್ಕೊಳ್ತಕ್ಕಂಥ ಸಮಯದಲ್ಲಿ cake ಅನ್ನ ಕಟ್ ಮಾಡಿ ಮನೆಯವರೆಲ್ಲ cake ತಿಂದು ಕೆಲವೇ ಗಂಟೆಗಳಲ್ಲಿ ಪ್ರತಿಯೊಬ್ಬರ ಆರೋಗ್ಯದಲ್ಲಿ ಏರುಪೇರು ಕಾಣ್ಕೊಂತು. ಸೊ ಹಾಗೆ ಆ ಮಗುನಲ್ಲಿ, ಹತ್ತು ವರ್ಷದ ಮಗುನಲ್ಲೂ ಕೂಡ ಆರೋಗ್ಯದಲ್ಲಿ ತೊಂದರೆ ಕಾಣ್ತು. ಏನ್ ಕಾಣ್ತು? ಡ್ರೈನೆಸ್, ಅಂದ್ರೆ ಗಂಟ್ಲು ಒಣಗ್ಲಿಕ್ಕೆ ಸ್ಟಾರ್ಟ್ ಆಯ್ತು, ಉಸಿರಾಟಕ್ಕೆ ತೊಂದರೆ ಕೂಡ ಸ್ಟಾರ್ಟ್ ಆಯ್ತು ಆ ಮಗುನಲ್ಲಿ. ಇಮಿಡಿಯೇಟ್ ಆಗಿ ಆ ಮಗುವನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರು. ಹಾಸ್ಪಿಟ್ಲ್ ಕರ್ಕೊಂಡೋಗಿ ಅಲ್ಲಿ ಆಕ್ಸಿಜನ್ ಕೂಡ ಕೊಟ್ರು. ಬಟ್ ಆದ್ರೆ ಆ ಮಗು ಉಳಿಲಿಲ್ಲ. ನೋಡಿ, cake ಒಂದು ತಿಂದು ಕೆಲವೇ ಗಂಟೆಗಳಲ್ಲಿ ಮಗುವಿನ ಸಾವಾಯ್ತು. ಸೊ ನಂತರ ಆ ಒಂದು cake ಅನ್ನ ಟೆಸ್ಟಿಗೆ, ಇನ್ವೆಸ್ಟಿಗೇಷನ್ಸ್ಗೆ ಅಂತ ಕಳಿಸ್ಕೊಟ್ರು. ಲ್ಯಾಬಿಗೆ ಕಳಿಸಿದಾಗ ಅದರಲ್ಲಿ ಬಂದಿದ್ದು ಏನಂತಂದ್ರೆ ಒಂದು ಆರ್ಟಿಫಿಷಿಯಲ್ ಸ್ವೀಟ್ನರ್, ಏನಂದ್ರೆ ಸ್ಯಾಕ್ಯಾರಿನ್ ಅನ್ನತಕ್ಕಂತ ಒಂದು ಅಂಶ ಅತಿ ಹೆಚ್ಚಾಗಿತ್ತು ಅಂತ ಇತ್ತು. ಏನಿದು ಸ್ಯಾಕ್ಯಾರಿನ್ ಅನ್ನೋದು? ಇದನ್ನ ಒಂದು ಆರ್ಟಿಫಿಷಿಯಲ್ ಸ್ವೀಟ್ನರ್ ಅಂತ ಕರಿತೀವಿ. ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತರಲ್ಲಿ, ಅಂದ್ರೆ ಸುಮಾರು ನೂರ ಐವತ್ತು ವರ್ಷಗಳ ಹಿಂದೆನೆ ಕಂಡಿಡ್ತಕ್ಕಂತ ಒಂದು ಕೆಮಿಕಲ್ ಸ್ವೀಟ್ನರ್ ಇದು. ಹೇಗೆ ಕಂಡಿಡ್ತರು ಅಂದ್ರೆ, ಈ ಒಂದು ಲ್ಯಾಬ್ ನಲ್ಲಿ ಒಬ್ಬ ಸೈಂಟಿಸ್ಟ್ ರಿಸರ್ಚ್ ಮಾಡ್ತಾ ಇದ್ರು, ಒಂದು ಕೆಮಿಕಲ್ ಇಟ್ಕೊಂಡು ರಿಸರ್ಚ್ ಮಾಡ್ತಾ ಇದ್ರು. ಬೆಂಜೋಸಲ್ಫಿಮೈಡ್ ಅಂತಕ್ಕಂಥ ಒಂದು ಕೆಮಿಕಲ್ ನ ಇಟ್ಕೊಂಡು ರಿಸರ್ಚ್ ಮಾಡ್ತಕ್ಕಂಥ ಸಮಯದಲ್ಲಿ ಕೈ ಮೇಲೆ ಅದೊಂದು ಕೆಮಿ ಈ ಕೆಮಿಕಲ್ ಕೈ ಮೇಲೆ ಉಪ್ಪು ತರ ಇರ್ತಕ್ಕಂಥ ಒಂದು ಕೆಮಿಕಲ್ ಕೈ ಮೇಲೆ ಬಿದ್ದಿತ್ತಲ್ಲ, ಅನಿರೀಕ್ಷಿತವಾಗಿ ಬಾಯಿಗೆ ಟಚ್ ಆಗುತ್ತೆ. ಟಚ್ ಆದಾಗ ಅವ್ರಿಗೆ ಫೀಲ್ ಆಗಿದೆ, ಎಷ್ಟು ಸ್ವೀಟ್ ಇದೆಯಲ್ಲ ಈ ಒಂದು ಕೆಮಿಕಲ್ ಅಂತ ಹೇಳ್ಬಿಟ್ಟು ಇದನ್ನ ಆರ್ಟಿಫಿಷಿಯಲ್ ಆಗಿ, ಆರ್ಟಿಫಿಷಿಯಲ್ ಸ್ವೀಟ್ನರ್ ಆಗಿ, ಅಂದ್ರೆ ಸಕ್ಕರೆಗೆ ಪರ್ಯಾಯವಾಗಿ ಉಪಯೋಗಿಸಬಹುದು ಅಂತ ಹೇಳಿಕೆ ಕೊಟ್ಟರು. ಇದು ಸುಮಾರು ನೂರ ಐವತ್ತು ವರ್ಷಗಳ ಹಿಂದೆ ಆದಂತ ಘಟನೆ. ಬಟ್ ಅಲ್ಲಿಂದ ಇಲ್ಲಿವರೆಗೂ ಯಾರು ಸಾಮಾನ್ಯವಾಗಿ ಯೂಸ್ ಮಾಡ್ತಿರಲಿಲ್ಲ. ಇದೊಂದು ಸ್ವೀಟ್ನರ್, ಆರ್ಟಿಫಿಷಿಯಲ್ ಕೆಮಿಕಲ್ ಸ್ವೀಟ್ನರ್ ಅನ್ನೋದು ಮಾತ್ರ ಪ್ರತಿಯೊಬ್ಬರಲ್ಲೂ ಇತ್ತು. ಬಟ್ ಆದ್ರೆ ಒಂದು ಇಪ್ಪತ್ತು ವರ್ಷಗಳ ಹಿಂದಿಂದ ಏನಾಯ್ತು ಆಗ್ತಾ ಬಂತು ಅಂತಂದ್ರೆ, ಈ ಈಗ ಸಾಮಾನ್ಯವಾಗಿ cake ಅಂತ ಅಂದ್ರೆ ಸಕ್ಕರೆ ಯೂಸ್ ಮಾಡಿ ಮಾಡ್ತಾ ಇದ್ದಂತ cake ಹಿಂದಿನ ಕಾಲದಲ್ಲಿ, ಈ ಇಪ್ಪತ್ತು ವರ್ಷಗಳ ಹಿಂದೆ. ಆದ್ರೆ ಈ ಒಂದು ಇಪ್ಪತ್ತು ವರ್ಷದಿಂದ ಒಂದು ಪದ್ಧತಿ ಬಂದಿದೆ. ಏನಂದ್ರೆ cake ಆಗಿರ್ಲಿ, ನೀವು ಕುಡಿತಕ್ಕಂತ ಒಂದು ಕೂಲ್ ಡ್ರಿಂಕ್ಸ್ ಆಗಿರ್ಲಿ, ಯಾವುದೇ ಒಂದು cake ನಲ್ಲಿ ಮಾಡ್ತಕ್ಕಂಥ, ಯಾವುದೇ ಒಂದು ಬೇಕರಿನಲ್ಲಿ ಮಾಡ್ತಕ್ಕಂಥ ಯಾವುದೇ ಒಂದು ಸಿಹಿ ಪದಾರ್ಥಕ್ಕೂ ಕೂಡ ಈ ಒಂದು ಆರ್ಟಿಫಿಷಿಯಲ್ ಸ್ವೀಟ್ನರ್ಸ್ ಅಂದ್ರೆ ಸಕ್ಕರೆಗೆ ಬದಲಾಗಿ ಈ ಒಂದು ಸ್ಯಾಕರಿನ್ ಅನ್ನ ಯೂಸ್ ಮಾಡ್ತಕ್ಕಂತ ಕೆಲಸ ಸ್ಟಾರ್ಟ್ ಆಯ್ತು. ಈ ಒಂದು ಇಪ್ಪತ್ತು ವರ್ಷಗಳಲ್ಲಿ ಆದಂತ ಒಂದು ಬದಲಾವಣೆ. ಸೊ ಆರ್ಟಿಫಿಷಿಯಲ್ ಸ್ವೀಟ್ನರ್ ಅಂತಂದ್ರೆ ಇದು ಒಂದೇ ಅಲ್ಲ, ಇನ್ನು ಅನೇಕ ಸಾಮಾನ್ಯವಾಗಿ ಆರ್ಟಿಫಿಷಿಯಲ್ ಸ್ವೀಟ್ನರ್ ನ ಯೂಸ್ ಮಾಡ್ತಾರೆ. ಆಸ್ಪಾರ್ಟಿಯಂ ಅಂತಕ್ಕಂಥ ಒಂದು ಕೆಮಿಕಲ್, ನಿಯೋಟಿಯಂ ಅಂತಕ್ಕಂಥ ಒಂದು ಕೆಮಿಕಲ್, ಸ್ಯಾಕ್ಯಾರಿನ್ ಹಾಗೆ ಸುಕ್ರಾಲೋಸ್ ಅಂತಕ್ಕಂಥ ಕೆಮಿಕಲ್ ನ, ಈ ಒಂದು ನಾಲ್ಕು ಕೆಮಿಕಲ್ ನ ಸಾಮಾನ್ಯವಾಗಿ ಅಂದ್ರೆ ಲ್ಯಾಬ್ ನಲ್ಲಿ ತಯಾರು ಮಾಡ್ತಕ್ಕಂಥ ಒಂದು ಕೆಮಿಕಲ್ ಅನ್ನ ಸ್ವೀಟ್ನರ್ ಅಂದ್ರೆ ಸಕ್ಕರೆಗೆ ಪರ್ಯಾಯವಾಗಿ ಯೂಸ್ ಮಾಡ್ತಕ್ಕಂಥ ಪದ್ಧತಿ ಶುರುವಾಗಿದೆ. ಸೊ ಆಲ್ಮೋಸ್ಟ್ ನನ್ನ ಪ್ರಕಾರ ನೈಂಟಿ ನೈನ್ ಪರ್ಸೆಂಟ್ ನೀವೇನು ಕೂಲ್ ಡ್ರಿಂಕ್ಸ್ ಅಂತ ಏನು ಕುಡಿತಿರಲ್ಲ ಅದಾಗಿರ್ಬೋದು, ಅಥವಾ ನೈಂಟಿ ನೈನ್ ಪರ್ಸೆಂಟ್ ಬೇಕರಿನಲ್ಲಿ ಮಾಡ್ತಕ್ಕಂಥ ಈ ಒಂದು ಎಸ್ಪೆಷಲಿ ಕೇಕಿಗೆ ಅತಿ ಹೆಚ್ಚಾಗಿ ಈ ಒಂದು ಆರ್ಟಿಫಿಷಿಯಲ್ ಸ್ವೀಟ್ನರ್ಸ್ ನ ಕೆಮಿಕಲ್ಸ್ ಅನ್ನ ಯೂಸ್ ಮಾಡ್ತಾರೆ. ಈ ಕೆಮಿಕಲ್ಸ್ ತಯಾರಾಯ್ತು. ಬಟ್ ಏನಾಯ್ತು ಅಂತಂದ್ರೆ ಫುಡ್ ಅಥಾರಿಟಿ ನಮ್ಮಲ್ಲಿ ಏನಿದೆಯಲ್ಲ, ಈ ಒಂದು ಫುಡ್ ಅಥಾರಿಟಿ ಏನೊಂದು ಗೈಡ್ಲೈನ್ಸ್ ಕೊಡ್ತು ಅಂತಂದ್ರೆ, ಸ್ವಲ್ಪ ಪ್ರಮಾಣದಲ್ಲಿ ಈ ಒಂದು ಆರ್ಟಿಫಿಷಿಯಲ್ ಸ್ವೀಟ್ನರ್ಸ್ ನ ಯೂಸ್ ಮಾಡಿದ್ರೆ ತಪ್ಪೇನಿಲ್ಲ, ಯೂಸ್ ಮಾಡಬಹುದು ಅಂತ ಹೇಳ್ತು. ಸರಿ, ಸ್ವಲ್ಪ ಪ್ರಮಾಣದಲ್ಲಿ ಅಂದ್ರೆ ಹೇಗೆ? ಒಂದ್ ಗ್ರಾಮ, ಹತ್ತು ಗ್ರಾಮ, ನೂರ್ ಗ್ರಾಮ, ಒಂದ್ ಕೆಜಿನ, ಹಾಗೆ ಯಾವ ರೀತಿ ಒಂದು ಗೈಡ್ಲೈನ್ಸ್ ಇರಲ್ಲ. ಒಬ್ಬೊಬ್ರಿಗೆ ಈ ನಮಗೆ ಸ್ವಲ್ಪ ಅನ್ಸೋದು ಇನ್ನೊಬ್ರಿಗೆ ಅದು ಜಾಸ್ತಿ ಆಗ್ಬೋದು. ಹಾಗಾಗಿ ಯಾವ್ದೊಂದು ಸ್ಪೆಸಿಫಿಕ್ ಗೈಡ್ಲೈನ್ಸ್ ಅನ್ನ ಗೌರ್ಮೆಂಟ್ ಆಗ್ಲಿ ಒಂದು ಫುಡ್ ಅಥಾರಿಟಿ ಆಗ್ಲಿ ಕೊಡ್ಲಿಲ್ಲ. ಸೊ ಹಾಗಾಗಿ ಈ ಒಂದು ಬೇಕರಿ ಅವರಿಗಾಗ್ಲಿ ಈ ಒಂದು ಕೂಲ್ ಡ್ರಿಂಕ್ಸ್ ತಯಾರು ಮಾಡ್ತಕ್ಕಂಥವ್ರಿಗೆ ಇದೊಂದು ಅನುಕೂಲ ಆಯ್ತು. ಅವರೆಲ್ಲ ಏನ್ ಮಾಡ್ತಾ ಬಂದ್ರು ಅಂದ್ರೆ ಅತಿ ಹೆಚ್ಚಾಗಿ ಒಂದು ಆರ್ಟಿಫಿಷಿಯಲ್ ಸ್ವೀಟ್ನರ್ಸ್ ನ ಯೂಸ್ ಮಾಡ್ತಾ ಇದ್ರು. ಸರಿ, ಯಾಕೆ ಸಕ್ಕರೆನ ಯೂಸ್ ಮಾಡಬಹುದಲ್ಲ, ಇದನ್ನ ಯಾಕೆ ಯೂಸ್ ಮಾಡ್ತಾರೆ ಅಂತ ನೋಡೋದಾದ್ರೆ, ಒಂದು ಕಡಿಮೆ ಪ್ರೈಸ್ ಇದು, ತುಂಬಾ ಕಡಿಮೆ ಅಮೌಂಟ್ ಅಲ್ಲಿ ಸಿಗ್ತದ್ದು, ದುಡ್ಡಿಗೆ ಸಿಗ್ತಕ್ಕಂಥದ್ದು. ಅದಕ್ಕಿಂತ ಇಂಪಾರ್ಟೆಂಟ್ ಏನಂತ ಅಂದ್ರೆ, ನೀವು ಹತ್ತು ಕೆಜಿ ಸಕ್ಕರೆ ಯೂಸ್ ಮಾಡೋದನ್ನ ಇದನ್ನ ಒಂದು ಅರ್ಧ ಕೆಜಿ ಈ ಒಂದು ಆರ್ಟಿಫಿಷಿಯಲ್ ಸ್ವೀಟ್ ಮಾಡಿದ್ರೆ, ಸ್ವೀಟ್ ಅನ್ನು ಯೂಸ್ ಮಾಡಿದ್ರೆ ಅಷ್ಟೇ ಸ್ವೀಟ್ನೆಸ್ ಬರುತ್ತೆ. ನೀವು ಸ್ವಲ್ಪ ಯೂಸ್ ಮಾಡಿದ್ರೆ ಸಾಕು. ಹಾಗಾಗಿ ಖರ್ಚು ಕಮ್ಮಿ, ಪ್ರಾಫಿಟ್ ಸಿಕ್ಕಾಪಟ್ಟೆ ಪ್ರಾಫಿಟ್ ಆಗುತ್ತೆ ಅವರಿಗೆ. ಅದಕ್ಕಿಂತ ತುಂಬಾ ಮುಖ್ಯ, ತುಂಬಾ ಇಂಪಾರ್ಟೆಂಟ್ ರೀಸನ್ ಅವ್ರು ಯೂಸ್ ಮಾಡೋದೊಂದು ಏನಂತ ಅಂದ್ರೆ ಮೋರ್ ಅಡಿಕ್ಷನ್. ನೀವು ಸಕ್ಕರೆ ಹಾಕಿ ತಯಾರು ಮಾಡ್ತಕ್ಕಂಥ ಸ್ವೀಟಿಗೆ ನಿಮ್ಗೆ ಅಷ್ಟೊಂದು ಅಡಿಕ್ಷನ್ ಆಗಲ್ಲ, ಮತ್ತೆ ಮತ್ತೆ ತಿನ್ಬೇಕು ಅಂತ ಅನ್ಸಲ್ಲ. ಬಟ್ ಆದರೆ ಈ ಒಂದು ಆರ್ಟಿಫಿಷಿಯಲ್ ಸ್ವೀಟ್ನರ್ಸ್ ನ ಯೂಸ್ ಮಾಡಿ ಏನಾದರೂ ಸ್ವೀಟ್ ಅನ್ನ ತಯಾರು ಮಾಡಿದ್ರೆ, ಎದೆ ನೋಡಿ cake ಅನ್ನ, ಅದರಲ್ಲಿ ಎಸ್ಪೆಷಲಿ ಈಗ ಬರ್ತಕ್ಕಂಥ cake ಏನು ಪೇಸ್ಟ್ರೀಸ್ ಏನಿದೆಲ್ಲ ಅದರಲ್ಲಿ ಯೂಸ್ ಮಾಡಿದ್ರೆ ನಿಮ್ಗೆ ಅಡಿಕ್ಷನ್ ಆಗುತ್ತೆ, ಮತ್ತೆ ಮತ್ತೆ ತಿನ್ಬೇಕು ತಿನ್ಬೇಕು ಅಂತಕ್ಕಂಥ ಬಯಕೆ ಬರುತ್ತೆ ನಿಮ್ಗೆ. ಸರಿ, ಈ ಒಂದು ಕೆಮಿಕಲ್ ಇಂದ ಏನೇನ್ ತೊಂದರೆ ಆಗ್ಬೋದು ಅಂತ ನೋಡೋದಾದ್ರೆ, ಸಿಂಪ್ಟಮ್ಸ್ ಅಂತ ಬಂದಾಗ, ಅಂದ್ರೆ ಆರೋಗ್ಯದ ಮೇಲೆ ಯಾವ ರೀತಿ ಪರಿಣಾಮ ಬೀರ್ಬೋದು ಅಂತ ನೋಡೋದಾದ್ರೆ, ಅಕ್ಯೂಟ್ ಮತ್ತೆ ಕ್ರಾನಿಕ್ ಅಂತ ಹೇಳ್ತೀವಿ. ಅಕ್ಯೂಟ್ ಅಂದ್ರೆ ಇದ್ದಕ್ಕಿದ್ದಾಗೆ ತಿಂದಾದ್ಮೇಲೆ ಏನೇನ್ ತೊಂದರೆ ಆಗ್ಬೋದು ಅಂತ ಅಂದ್ರೆ, ಬ್ಲೋಟಿಂಗ್ ಅಂದ್ರೆ ಹೊಟ್ಟೆ ಉಬ್ಬಿಸ್ಕೊಂಡಂಗೆ ಆಗುತ್ತೆ. ಎಸ್ಪೆಷಲಿ ನೀವು ಪೇಸ್ಟ್ರೀಸ್ ತಿಂದ್ರೆ ಹೊಟ್ಟೆ ಉಬ್ಬರ ಬಂದಂಗೆ ಆಗುತ್ತೆ, ಹಸಿವು ಕಡಿಮೆ ಆಗುತ್ತೆ. ಅದ್ರ ಜೊತೆಗೆ allergic reactions, mild to severe allergic reactions ಕೂಡ ಆಗ್ಬೋದು. ಸ್ವಲ್ಪ ಸ್ವಲ್ಪ ಇಚ್ಚಿಂಗ್ ಆದಂಗೆ ಕೈಕಾಲು ಕೆರೆತ ಆಗ್ಬೋದು, ರ್ಯಾಷಸ್ ತರ ಬರ್ಬೋದು, ಅಥವಾ ತುಂಬಾ ಸಿವಿಯರ್ ರಿಯಾಕ್ಷನ್ಸ್ ಆಗ್ಬಿಟ್ಟು ಸಾಯ್ತಕ್ಕಂಥ ಪರಿಸ್ಥಿತಿನೂ ಆಗ್ಬೋದು. ಸಿವಿಯರ್ ಅಲರ್ಜಿಕ್ ರಿಯಾಕ್ಷನ್ ಈ ಒಂದು ಪಂಜಾಬ್ನಲ್ಲಿ ಆಗಿದೆಯಲ್ಲ, ಈ ಒಂದು ಡೆತ್ ಆಗಿದೆಯಲ್ಲ ಮಗುದು cake ತಿಂದು, ಅದು ಆಗಿರೋದು ಅಲರ್ಜಿಯಿಂದ, ಈ ಒಂದು ಸ್ಯಾಕರಿನಿಂದ ಆಗಿರ್ತಕ್ಕಂಥ ಅಲರ್ಜಿಯಿಂದ ಸಿವಿಯರ್ ಅಲರ್ಜಿ ಆಗ್ಬಿಟ್ಟು ಆ ಮಗು ಸಾವಾಗಿದೆ. ಸರಿ, ತುಂಬಾ ಅವಾಗ ತಿಂದಾಗ ಇಮಿಡಿಯೇಟ್ ಆಗ್ತಕ್ಕಂಥ ರಿಯಾಕ್ಷನ್ ಇದಾದ್ರೆ, ಬಹುದಿನಗಳು ತುಂಬಾ ದಿವಸಗಟ್ಟಲೆ ನೀವು ರೆಗ್ಯುಲರ್ ಆಗಿ ಒಂದು cake ಅನ್ನ ಅಥವಾ ಈ ಒಂದು ಕೆಮಿಕಲ್ ಹಾಕಿರ್ತಕ್ಕಂಥ ಸ್ವೀಟ್ ಅನ್ನ ಅಥವಾ ಕೂಲ್ ಡ್ರಿಂಕ್ಸ್ ಅನ್ನ ಯೂಸ್ ಮಾಡ್ತಾ ಬಂದ್ರೆ ನೀವು ಏನಾಗ್ಬೋದು, ಒಂದನೇದಾಗಿ ಸ್ಟ್ರೋಕ್ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅದ್ರ ಜೊತೆಗೆ ಹಾರ್ಟ್ ಡಿಸೀಸಸ್ ಅಂದ್ರೆ ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆಗಳು, ಹೃದಯಾಘಾತ ಕೂಡ ಆಗಬಹುದು ಅಂತ ಹೇಳಿ ಸುಮ್ಮನೆ ನಾನು ಸುಮ್ಮನೆ ಹಾಗೆ ಹೇಳ್ತಿರೋದಲ್ಲ, ಸೈಂಟಿಫಿಕ್ ಪೇಪರ್ಸ್, ರಿಸರ್ಚ್ ಪೇಪರ್ಸ್ ಕೂಡ ಇದ್ರ ಮೇಲೆ ಪಬ್ಲಿಕ್ ಪಬ್ಲಿಕೇಶನ್ಸ್ ಬಂದಿದೆ. ಸರಿ, ಅದ್ರ ಜೊತೆಗೆ ಏನಾಯ್ತು, ಈಗ ಅಮೆರಿಕಾದಲ್ಲಿ ಈ ಒಂದು ಆರ್ಟಿಫಿಷಿಯಲ್ ಸ್ವೀಟ್ನರ್ಸ್ ಇಂದ ತೊಂದರೆ ಆಗ್ತಾ ಇದೆ ಅಂತ ಗೊತ್ತಾದ್ಮೇಲೆ ಅಮೆರಿಕಾದಲ್ಲಿ ಇರ್ತಕ್ಕಂಥ ಫುಡ್ ಅಥಾರಿಟಿ ಏನ್ ಮಾಡಿದ್ರು, ಒಂದಿಷ್ಟು ಡಯಟ್ ಗೈಡ್ ಲೈನ್ಸ್ ಕೂಡ ಕೊಟ್ರು. ಅವ್ರು ಹೇಳಿದ್ರು ಇವು ಅಷ್ಟು ಸೇಫ್ ಅಲ್ಲ ಸ್ವೀಟ್ನರ್ಸ್, ಹಾಗಾಗಿ ಈ ಕೆಮಿಕಲ್ ಆಗಿರೋದ್ರಿಂದ ಆದಷ್ಟು ಮಕ್ಕಳಲ್ಲಿ, ಅವರಂತೂ ಹಂಡ್ರೆಡ್ ಪರ್ಸೆಂಟ್ ಮಕ್ಕಳಲ್ಲಿ ಇದನ್ನ ಅವಾಯ್ಡ್ ಮಾಡಿ. ಯಾವುದೇ ಮಕ್ಕಳಿಗೆ ಈ ಒಂದು ಆರ್ಟಿಫಿಷಿಯಲ್ ಸ್ವೀಟ್ನರ್ಸ್ ಇರ್ತಕ್ಕಂಥ ನೋಡಿ, ಕೂಲ್ ಡ್ರಿಂಕ್ಸ್, ಯಾವುದೇ ಕೂಲ್ ಡ್ರಿಂಕ್ಸ್ ತಗೊಳ್ಳಿ, ಮಕ್ಕಳಿಗೆ ಕೊಡಬೇಡಿ ಅವನ್ನೆಲ್ಲ. ಈ ಬೇಕರಿಲಿ ಯೂಸ್ ಮಾಡಿದ್ರು ಈ ಸ್ವೀಟ್ ನ ಅಂತಂದ್ರೆ ಮಕ್ಕಳಿಗೆ ಅದನ್ನು ಕೊಡಬೇಡಿ ಅಂತಕ್ಕಂಥ ಒಂದು ಗೈಡ್ ಲೈನ್ಸ್ ಅಮೆರಿಕಾದಲ್ಲಿ ಕೊಟ್ಟರು. ಬಟ್ ನಮ್ಮಲ್ಲಿ, ನಮ್ಮ ಇಂಡಿಯಾದಲ್ಲಿ ಈ ರೀತಿ ಯಾವುದೇ ಒಂದು ಗೈಡ್ ಲೈನ್ಸ್ ಕೂಡ ಇಲ್ಲ, ಯಾವುದೇ ಒಂದು ಲಿಮಿಟ್ ಕೂಡ ಇಲ್ಲ. ಯಾವ ಬೇಕರಿ ಎಷ್ಟಾರು ಯೂಸ್ ಮಾಡಬಹುದು, ಯಾವ ಒಂದು ಕೂಲ್ ಡ್ರಿಂಕ್ಸ್ ನ ಎಷ್ಟಾದ್ರೂ ಕೂಡ ಯೂಸ್ ಮಾಡ್ಕೋಬಹುದು. ಸ್ವಲ್ಪ ಪ್ರಮಾಣದಲ್ಲಿ ಯೂಸ್ ಮಾಡಿ ಅಂತ ಹೇಳಿದ್ರು ಸುಮ್ಮನೆ ಆಗ್ಬಿಟ್ರು. ಸರಿ, ಹಾಗಿದ್ರೆ ಏನ್ ಮಾಡ್ಬೇಕು, ನಾವು cake ತಿನ್ಲೇಬಾರ್ದಾ?
ಈ ಒಂದು ಪ್ರಶ್ನೆ ಜನರಲ್ಲಿ ಇರ್ತದೆ. ಸೊ ನಾನು ಹೇಳ್ತಾ ಇದ್ದೀನಿ ನೋಡಿ, cake ತೊಂದರೆ ಮಾಡಲ್ಲ ನಿಮಗೆ. ಕೇಕಿಂದ ಅಪಾಯ ಆಗುತ್ತೆ, ಕೇಕಿಂದ ರಿಯಾಕ್ಷನ್ ಆಗುತ್ತೆ, ಕೇಕಿಂದ ಡೆತ್ ಆಗುತ್ತೆ, ಅದು ಯಾವುದೂ ಕೂಡ ಆಗಲ್ಲ. ಯಾವಾಗ ನೀವು cake ಸ್ವಲ್ಪ ಪ್ರಮಾಣದಲ್ಲಿ ತಿಂದಾಗ ಒಂದು. ಎರಡನೇದಾಗಿ ಇದರಲ್ಲಿ ನ್ಯಾಚುರಲ್ ಸ್ವೀಟ್ನೆಸ್ ಅಂದ್ರೆ ಗ್ಲೂಕೋಸ್, ಸಕ್ಕರೆಯನ್ನು ಯೂಸ್ ಮಾಡಿ ತಯಾರು ಮಾಡಿದ್ರು cake ಅನ್ನ ಅಂತಂದ್ರೆ ಯಾವುದೇ ರೀತಿಯ ತೊಂದರೆ ನಮ್ಮಲ್ಲಿ ಆಗ್ಬಾರ್ದು. ಅದೇ ಯಾವಾಗ ಈ ಒಂದು ಆರ್ಟಿಫಿಷಿಯಲ್ ಸ್ವೀಟ್ನೆಸ್ ಅನ್ನು ಯೂಸ್ ಮಾಡಿರ್ತಾರಲ್ಲ, ಹಂಡ್ರೆಡ್ ಪರ್ಸೆಂಟ್ ಇವತ್ತಲ್ಲ ಅಂತ ನಾಳೆ ತೊಂದರೆ ಆಗೇ ಆಗುತ್ತೆ. ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ನೈಂಟಿ ನೈನ್ ಪರ್ಸೆಂಟ್ ಬೇಕರೀಸ್ ಆಗಿರ್ಬೋದು, ನೈಂಟಿ ನೈನ್ ಪರ್ಸೆಂಟ್ ಆಗಿ ಈ ಒಂದು ಕೂಲ್ ಡ್ರಿಂಕ್ಸ್ ಮಾಡ್ ತಯಾರು ಮಾಡ್ತಕ್ಕಂಥ ಕಂಪನಿಗಳು ಯೂಸ್ ಮಾಡೋದು ಆರ್ಟಿಫಿಷಿಯಲ್ ಸ್ವೀಟ್ನೆಸ್ ನ. ಯಾಕಂದ್ರೆ ಇದರಲ್ಲಿ ಲಾಭ ಜಾಸ್ತಿ, ಅದ್ರ ಜೊತೆಗೆ ಅಡಿಕ್ಷನ್, ಮತ್ತೆ ಮತ್ತೆ ಕುಡಿಬೇಕು ಕೂಲ್ ಡ್ರಿಂಕ್ಸ್ ನ, ನಿಮಗೆ ಕುಡಿಬೇಕು ಕುಡಿಬೇಕು ಅವಾಗ ಅವಾಗ ಅಂತ ಅನಿಸುತ್ತೆ ಅಂತಂದ್ರೆ ಅದಕ್ಕೆ ಕಾರಣ ಇದರಲ್ಲಿ ಇರ್ತಕ್ಕಂಥ ಈ ಒಂದು ಕೆಮಿಕಲ್. ನನ್ನ ಒಂದು ಅಡ್ವೈಸ್ ಏನಂತಂದ್ರೆ, ಯಾವ್ದೊಂದು ನ್ಯಾಚುರಲ್ ಆಗಿ ಇರ್ತಕ್ಕಂಥ ಈ ಶುಗರ್ ಅನ್ನ ಯೂಸ್ ಮಾಡಿ cake ಮಾಡ್ತಾರ ಅಂತ ಒಂದು ಬೇಕರಿಗಳಲ್ಲಿ cake ಅನ್ನ ತಗೊಂಡು ಯೂಸ್ ಮಾಡಿ, ಅಥವಾ ನಿಮಗೆ ಸ್ವೀಟ್ ತಿನ್ಬೇಕು ಅನ್ಸುತ್ತಾ ನಂಬಿಕೆ ಇಲ್ವಾ ನಿಮಗೆ ಬೇಕರಿಗಳ ಮೇಲೆ, ಹಾಗಿದ್ರೆ ನಿಮ್ಮ ಮನೇಲೆ ನೀವು ಯಾವುದೋ ಒಂದು ಸಕ್ಕರೆ ಹಾಕೊಂಡು ಅಥವಾ ಬೆಲ್ಲ ಹಾಕೊಂಡು ಸ್ವೀಟ್ ಮಾಡ್ಕೊಂಡು, ಸೊ ಮನೇಲೆ ಯಾವ್ದೋ ಸ್ವೀಟ್ ಮಾಡ್ಕೊಂಡು ತಿನ್ನೋದು ಒಳ್ಳೇದು. ಇದು ಸುಮ್ಮನೆ ಹಾಗೆ ಹೇಳ್ತಾ ಇರೋದಲ್ಲ, ಸೈಂಟಿಫಿಕ್ ರಿಸರ್ಚ್, ಸೈಂಟಿಫಿಕ್ ಪೇಪರ್ಸ್ ಅನ್ನ ತಗೊಂಡು ಇನ್ಫಾರ್ಮೇಶನ್ ತಗೊಂಡು ಹೇಳ್ತಾ ಇದ್ದೀನಿ. ಈ ರೀತಿ ಲಾಸ್ಟ್ ವಿಡಿಯೋ ಒಂದು ಕೂಡ ಮಾಡಿದ್ದೆ ನೋಡಿ, ಎಗ್ ಅನ್ನ ಎಗ್ ಬಗ್ಗೆ ಹೇಳ್ದಾಗ ಹೇಳಿದ್ದೆ, ಎಗ್ ಹಾರ್ಮ್ಫುಲ್ ಅಲ್ಲ, ಎಗ್ ನಿಮಗೆ ತೊಂದರೆ ಮಾಡಲ್ಲ. ಬಟ್ ನಾವು ಈಗ ಇವತ್ತಿನ ದಿನಗಳಲ್ಲಿ ತಿಂತಾ ಇರ್ತಕ್ಕಂಥ ಎಗ್ ಸಂಪೂರ್ಣವಾಗಿ it is A chemical, ಅದು ಸಂಪೂರ್ಣವಾಗಿ ಮೆಡಿಸಿನ್ ಅನ್ನ ಹಾಕಿ ಹಾಕಿ ಬೆಳೆದಿರ್ತಕ್ಕಂಥ ಎಗ್ ಆಗಿರ್ತಕ್ಕಂಥದ್ದು. ಹಾಗಾಗಿ ಅದು ಅಷ್ಟು ಸೇಫ್ ಅಲ್ಲ. ನೀವು ತಿನ್ನೋದಾದ್ರೆ ಈ ನ್ಯಾಚುರಲ್ ಆಗಿರ್ತಕ್ಕಂಥ ಅಂದ್ರೆ ಈ ನಾಟಿ ಕೋಳಿ ಮೊಟ್ಟೆನ ಅಪರೂಪಕ್ಕೆ ವಾರಕ್ಕೊಮ್ಮೆ ಯೂಸ್ ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅಂತ ಹೇಳಿದ್ದೆ. ಬಟ್ ಆದ್ರೆ ಇದರಿಂದ ಕೆಲವರಿಗೆ ಲಾಸ್ ಇರ್ತದೆ, ಕೋಳಿ ಮೊಟ್ಟೆ ಮಾರ್ತಕ್ಕಂಥವ್ರು ಅಂಥವರಿಗೆಲ್ಲ ಲಾಸ್ ಇರ್ತದೆ. ಈಗ ನಾವು ಹೇಳಿದ್ವಿ ಕೂಲ್ ಡ್ರಿಂಕ್ಸ್ ಅದೆಲ್ಲ ಯೂಸ್ ಮಾಡಬೇಡಿ ಅಂತ ಹೇಳಿದ್ವಿ ನೋಡಿ. ಹಾಗೆ ಲಾಸ್ಟ್ ಟೈಮು ಮೊಟ್ಟೆ ಯೂಸ್ ಮಾಡಬೇಡಿ ಜಾಸ್ತಿ, ಒಂದು ಫಾರಂ ಮೊಟ್ಟೆನ ಯೂಸ್ ಮಾಡಬೇಡಿ ಅಂತ ಅಂದಾಗ ಫೋನ್ ಮಾಡಿ ನಮಗೆ ಬೈದಂಥವ್ರು ಅನೇಕ ಜನ ಇದ್ದಾರೆ. ಯಾಕಂದ್ರೆ ಅವರಿಗೆ ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ಇಲ್ಲ, ಅವರಿಗೆ ಕಾಳಜಿ ಇರ್ತಕ್ಕಂಥದ್ದು ಅದರಿಂದ ದುಡ್ಡು ಮಾಡಬೇಕು ಅನ್ನೋದು ಅಷ್ಟೇ. ಈಗ ಕೂಲ್ ಡ್ರಿಂಕ್ಸ್ ಇಂದು ಅಷ್ಟೇ, ನಿಮ್ಮ ಆರೋಗ್ಯ ಹಾಳಾಗೋಗ್ಲಿ ಅವರು ದುಡ್ಡು ಮಾಡಬೇಕು. ಬೇಕರಿಯವರು ಅಷ್ಟೇ, ನೀವು ನಿಮ್ದು ಏನಾರಾಗ್ಲಿ ಆರೋಗ್ಯ, ಬಟ್ ಅವರು ಈ ಒಂದು ಕೆಮಿಕಲ್ನ ಯೂಸ್ ಮಾಡಿ ದುಡ್ಡು ಮಾಡಬೇಕು ಅನ್ನೋದು ಅಷ್ಟೇ ಉದ್ದೇಶ ಆಗಿರ್ತದೆ. ಇದಕ್ಕೆ ಪರಿಹಾರ ಏನು? ಜನರು ಈ ಒಂದು ಆರೋಗ್ಯದ ಬಗ್ಗೆ ಮಾಹಿತಿ, ಹೆಲ್ತ್ ಅವೇರ್ನೆಸ್ ಜನರಲ್ಲಿ ಬರಬೇಕು. ಯಾವುದು ಆರೋಗ್ಯ, ಯಾವುದು ಒಳ್ಳೇದು, ಯಾವ್ದು ಕೆಟ್ಟದು ಅಂತ ತಿಳ್ಕೊಳ್ತಕ್ಕಂಥದ್ದು ಆಗಬೇಕು. ಜೊತೆ ಜೊತೆಲಿ ಏನಾಗಬೇಕು ಅಂತಂದ್ರೆ, ಸೊ ಗೌರ್ಮೆಂಟ್ ಕೂಡ ಒಂದು ಜವಾಬ್ದಾರಿ ಇರುತ್ತೆ. ಏನಂತಂದ್ರೆ, ಸೇಲ್ ಮಾಡ್ತಾ ಇದೀರಿ, ಇದು ಕೆಮಿಕಲ್, ಆರ್ಟಿಫಿಷಿಯಲ್ ಸ್ವೀಟ್ನರ್ ಅಂದ್ರೆ it's purely it's a chemical, ಲ್ಯಾಬ್ನಲ್ಲಿ ತಯಾರು ಮಾಡ್ತಕ್ಕಂಥ ಕೆಮಿಕಲ್ ಅದು. ಇದರ ಸೇಲನ್ನು ಅವಾಯ್ಡ್ ಮಾಡಬೇಕು, ಇದನ್ನ ಸೇಲ್ ಮಾಡಬಾರ್ದು ಅನ್ನೋ ಸೇಲ್ ಮೇಲೆ ಬ್ಯಾನ್ ತರಬೇಕು ಒಂದು. ಅದ್ರ ಜೊತೆ ಜೊತೆಲಿ ಯಾರ್ಯಾರು ಯೂಸ್ ಮಾಡ್ತಾ ಇರ್ತಾರೆ, ಇಲ್ಲಿ ಈ ಒಂದು ಬೇಕರಿನಲ್ಲಿ ಯೂಸ್ ಮಾಡ್ತಾರಾ ಅಥವಾ ಈ ಒಂದು ಕೂಲ್ ಡ್ರಿಂಕ್ಸ್ನಲ್ಲಿ ಯೂಸ್ ಮಾಡಿರ್ತಾರ ಅಂಥವನ್ನ ಬ್ಯಾನ್ ಮಾಡ್ತಕ್ಕಂಥ ಕೆಲಸ ಸರ್ಕಾರ ಕೂಡ ಮಾಡಬೇಕು. ಜನರು ಆರೋಗ್ಯದ ಮಾಹಿತಿ ತಿಳ್ಕೊಳ್ಳೋಕೆ ಕೆಲಸ ಮಾಡಬೇಕು, ಗೌರ್ಮೆಂಟ್ ಕೂಡ ಇವನ್ನೆಲ್ಲ ಬ್ಯಾನ್ ಮಾಡ್ತಕ್ಕಂಥ ಒಂದು ಕೆಲಸ ಮಾಡಬೇಕು. ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.